ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಹಳ್ಳಿಗರ ಮದುವೆಯ ಸಂಭ್ರಮ ಈ ಹಿಂದೆ ಹೇಗೆ ನಡೀತಾ ಇತ್ತು ಅನ್ನೋದು, ಈಗಿನ ಮದುವೆ ನಾನು ಹೇಳೋದಾದರೆ ಒಂದು 15 ದಿನ 20 ದಿನದೊಳಗಡೆ ಒಂದು ಕಲ್ಯಾಣ ಮಂಟಪ ಬುಕ್ ಮಾಡಿ, ಅದೇ ಕಲ್ಯಾಣ ಮಂಟಪದಲ್ಲಿ ಅಡುಗೆ, ಊಟ ಎಲ್ಲ, ಫಂಕ್ಷನ್ ಗಿಂಕ್ಷನ್ ಎಲ್ಲ ಅಲ್ಲೇ ರೂಮಿನ ವ್ಯವಸ್ಥೆ ಎಲ್ಲ ಮಾಡಿ ಅವ್ರಿಗೆಲ್ರಿಗೂ ವ್ಯವಸ್ಥೆ ಮಾಡಿಕೊಟ್ಟು, ಒಂದು ಆಧುನಿಕ ಕಾಲದಲ್ಲಿ ಏನೇನು ಯಾವ ಥರ ಮದುವೆ ಮಾಡಬೇಕು ಕಲ್ಯಾಣ ಮಂಟಪದಲ್ಲಿ ಇಟ್ಟು ಅವ್ರಿಗೆ ರಾತ್ರಿ ಊಟ, ಮಧ್ಯಾಹ್ನ ರಾತ್ರಿ ಊಟ, ಬೆಳಗ್ಗೆ ಟಿಫಿನ್ನು, ಮತ್ತು ಯಥಾಸ್ಥಿತಿಯಲ್ಲಿ ತಾಳಿ ಕಟ್ಟಿದಾಗ ಊಟ ಮಾಡಿದ್ರೆ ಮಾಡ್ತಾರೆ, ಇಲ್ಲಾಂದರೆ ಹೋಗ್ಬಿಡ್ತಾರೆ. ಸಾಕಷ್ಟು ಜನರು ಮದುವೆ ಆಗೋ ಟೈಮ್ನಲ್ಲಿ ಈಗ ಆಧುನಿಕ ಪದ್ಧತಿಯಲ್ಲಿ ಮದುವೆ ಈಗ ಇನ್ನೂ ತಾಳಿ ಕಟ್ತಾರಪ್ಪ ಅಂದ್ರೆ ಆಗ ಬರ್ತಾರೆ, ಗಾಡಿ ಹಾಕ್ಕೊಂಡು, ಕಾರ್ ತಗೊಂಡು, ಇಲ್ಲ ಯಾವಾಗೋ ಒಟ್ಟು ಗಾಡಿ ತಗೊಂಡು ಮದುವೆ ತಾಳಿ ಕಟ್ಟೋ ಮೂಮೆಂಟ್ನಲ್ಲಿ. ಅಷ್ಟರ ಮಟ್ಟಿಗೆ ನಮ್ಮ ಆಧುನಿಕ ಕಾಲದ ಯಾವ ಥರ ಫಾಸ್ಟ್ ಜನ್ರೇಷನ್ ಅನ್ನೋದಕ್ಕೆ ಗೊತ್ತಾಗುತ್ತೆ. ಅವ್ರಿಗೂ ನಾವು ಏನು ಅನ್ನಂಗಿಲ್ಲ, ಬಟ್ ಅವರು ಒಂದು ತಮ್ಮದೇ ಆಗಿರ್ತಕ್ಕಂಥ ಒಂದು ಕೆಲಸಗಳು, ಬಿಸ್ನೆಸ್ಗಳು, ತಮ್ಮದೇ ಆಗಿರ್ತಕ್ಕಂಥ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಇದ್ದಾರೆ ಈಗಿನ ಆಧುನಿಕ ಜನರು. ತಮ್ಮದೇನು ತಪ್ಪಂತಲ್ಲ, ಈಗ ನಾವು ಬದಲಾಗಿದ್ದೀವಿ, ಕಾಲ ಬದಲಾಗಿಲ್ಲ. ಹೇಳ್ಬೇಕಂತ ಹೇಳಿದ್ರೆ ನಮ್ಮದೇ ಆಗಿರ್ತಕ್ಕಂಥ ಮೈ ತುಂಬ ಕೆಲಸ ಮಾಡ್ಕೊಂಡಿದ್ವಿ, ಕೆಲಸಗಳು ಇಟ್ಕೊಂಡಿದ್ದೀವಿ. ಆ ಕೆಲಸಗಳು ಮುಗಿಸ್ಕೊಂಡು ಈಗ ಮನೆ ಬಿಟ್ಟು ಬರ್ಲಿಕ್ಕೆ ಆಗೋದಿಲ್ಲ. ಈಗೆಲ್ಲ ಮೊದಲಿನ ಕೂಡು ಕುಟುಂಬ ಅಂದರೆ ಒಂದೇ ಒಂದೇ ಕಡೆ ವಾಸ ಮಾಡ್ತಕ್ಕಂಥ ಒಂದು 10-15 ಜನ ಕುಟುಂಬಗಳು ಇಲ್ಲ ಈಗ. ಈಗ ಇಂಡಿವಿಜುವಲ್ ಫ್ಯಾಮ್ಲಿಗಳು, ಗಂಡ ಹೆಂಡತಿ ಮಕ್ಳು ಇಬ್ಬರು ಅಷ್ಟೇ. ಅವ್ರಿಗೂ ಬೇರೆ ಬೇರೆ ತಾಪತ್ರಗಳು, ಸಂಸಾರ ಕಷ್ಟಗಳು ಅವೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ತಾಳಿ ಸಮಯಕ್ಕೆ ಗಾಡಿ ಹಾಕ್ಕೊಂಡು, ಕಾರ್ ಹಾಕ್ಕೊಂಡು ಸ್ವಲ್ಪ ಫಾಸ್ಟಾಗಿ ಬರ್ತಾರೆ. ಮತ್ತು ಅದನ್ನು ತಾಳಿ ಕಟ್ಟಿದ ತಕ್ಷಣ ಊಟ ಮಾಡಿದ್ರೆ ಮಾಡ್ತಾರೆ, ಇಲ್ಲ ಹೋಗೋರು ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಈ ಆಧುನಿಕ ಜೀವನದ್ದು. ಬಟ್ ನಾವು ಈಗ ಈ ಹಿಂದೆ ಹಳ್ಳಿ ಕಾಲದಲ್ಲಿ ಅಂದರೆ ಹಳ್ಳಿ ಊರಲ್ಲಿ ನಾವು ಹಿಂದಿನ ಮದುವೆ ಸಂಭ್ರಮಗಳು ಎಷ್ಟು ಖುಷಿ ಕೊಡ್ತಾ ಇದ್ವು ಅಂತ ಹೇಳಿದ್ರೆ, ಒಂದು ಕನಿಷ್ಠ ಏನಿಲ್ಲ ಅಂದ್ರೂ ಒಂದು 5-6 ತಿಂಗಳ ಹಿಂದ್ಗಡೆನೆ ನಾವು ಮದುವೆಯನ್ನು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ವಿ. ಮದುವೆ ಇದೆಯಪ್ಪ ಅಂದ್ರೆ ಒಂದು 5-6 ತಿಂಗಳ ಬಿಫೋರೇನೆ ನಾವೆಲ್ಲ ಕೆಲಸಗಳನ್ನು, ಆ ಮದುವೆಗೆ ಬೇಕಾಗಿರ್ತಕ್ಕಂಥ ಕಟ್ಟಿಗೆ ಕಟ್ಸ್ಕೊಂಡು, ಆ ಕಟ್ಟಿಗೆ ನಾವು ಆಗಿನ ಟೈಮ್ನಲ್ಲಿ ಗ್ಯಾಸ್ ಗೀಸ್ ಏನಿಲ್ಲ, ಕಟ್ಟಿಗೆ ಕಟ್ಕೊಂಡು ಎಲ್ಲ ಕಟ್ಟಿಗೆ ಕಡಿದು ಅದು ಒಣಗಾಕಿ, ಇಲ್ಲ ಮದ್ದು ಅಂದರೆ ಮದ್ದುಗಳಂತ ಗೊತ್ತಿರುತ್ತೆ ನಿಮಗೆಲ್ಲ, ಒಂದೊಂದು ಗಿಡದ ಬುಡ ತೆಗೆದಿರ್ತಾರೆ, ಆ ಬುಡಗಳೆಲ್ಲ ಸೀಳಿಸಿ ಎಲ್ಲ ಒಂದು ಮದುವೆಗೆ ಏನು ಬೇಕೋ ಕಟ್ಟಿಗೆ ಎಲ್ಲ ಕಡ್ಕೊಂಡು ಒಂದು ಕಡೆ. ಮತ್ತು ಒಂದು ತಿಂಗಳು ಇದೆ ಅಂತ ಹೇಳಿದ್ರೆ, ಒಂದು ತಿಂಗಳು 2 ತಿಂಗಳು ಇದೆ ಅಂತ ಹೇಳಿದ್ರೆ ಹೊಲದಲ್ಲಿ ಇರ್ತಕ್ಕಂಥ ಎಲ್ಲ ಬೆಳೆಯನ್ನು ಬೆಳೆಸ್ಕೊಂಡು ಎಲ್ಲ ಮಾರ್ಕೊಂಡು ದುಡ್ಡು ರೆಡಿ ಮಾಡಿ ಇಟ್ಕೊಳ್ತಾ ಇದ್ರು.
ಮತ್ತು ಅದನ್ನು ಅದೆಲ್ಲ ಆಯ್ತು ಅಂದಮೇಲೆ ಎಲ್ಲ ಊರಿನ ಅಣ್ಣ ತಮ್ಮರೆಲ್ಲರೂ ಸೇರಿಸಿ, ಅಂದರೆ ಅವ್ರದ್ದೇ ಫ್ಯಾಮ್ಲಿ ಅಣ್ಣ ತಮ್ಮರೆಲ್ಲ ಸೇರಿಕೊಂಡು ಹೋಗಿ ಸಿಟಿಗೆ ಹೋಗಿ, ಅಂದರೆ ಪೇಟೆಗೆ ಹೋಗಿ ಆಗಿನ ಕಾಲದಲ್ಲಿ ಬಟ್ಟೆ ಬರೆ ಬಂಗಾರವನ್ನು ಎಲ್ಲ ತೆಗೆದುಕೊಂಡು ಬರ್ತಾಯಿದ್ರು. ಅದೆಲ್ಲ ಅಂದರೆ ಪ್ರತಿಯೊಬ್ಬರು ಸೇರಿಕೊಂಡೇ ಮಾಡ್ತಿದ್ರು. ಪ್ರತಿಯೊಬ್ಬರು ಯಾರನ್ನು ಬಿಟ್ಟು ಮಾಡ್ತಿರ್ಲಿಲ್ಲ. ಈಗಿನ ಕಾಲದಲ್ಲಿ ಆದರೆ ಅವ್ರೊಟ್ಟಿಗೆ ಅವ್ರು ಒಬ್ಬರೇ ಹೋಗಿ ಎಲ್ಲವೂ ಅಲ್ಲೇ ಸೆಟ್ರೇಟ್ ಮಾಡ್ಕೊಂಡು ಒಂದು ಮದುವೆಗೆ ಆಗೋಷ್ಟು ತೊಗೊಂಡು ಬಂದ್ಬಿಡ್ತಾರೆ. ಇಲ್ಲ ಮದುವೆ ದಿನನೇ ಅವತ್ತೇ ಇಳಿಸ್ಬಿಡ್ತಾರೆ. ಅಷ್ಟು ಈಗ ಆಧುನಿಕ ಕಾಲದ. ಬಟ್ ಆಗಿನ ಕಾಲದಲ್ಲಿ ಆದರೆ ಎಲ್ಲ ಅಣ್ಣ ತಮ್ಮರು, ಬೀಗರು, ಎಲ್ಲ ಅವ್ರ ಅಕ್ಕ ತಂಗಿಯರು, ತಂಗಿ ಗಂಡಂದರು ಎಲ್ಲರೂ ಕರ್ಕೊಂಡು ಹೋಗಿ ಒಂದು ಬಂಡಿದಲ್ಲಿ ಕರ್ಕೊಂಡು ಹೋಗಿ ಆಗಿನ ಸಂತೆನ ಮಾಡ್ಕೊಂಡು ಬರ್ತಿದ್ರು. ಮತ್ತೆ ಹೇಳ್ಬೇಕಂತೇಳಿದರೆ ಒಂದು ಮದುವೆ ಸಂಭ್ರಮ ಇದೆ ಅಂತೇಳಿದರೆ ಅವತ್ತಿನ ದಿನ ಮದುವೆ ಕಾಲದಲ್ಲಿ ಎಷ್ಟು ಸಂತೋಷ ಅಂದರೆ ಊರಿನ ಜನರಿಗೆ ಒಂದೆಲ್ಲ ಒಂದು ಅಡ್ವಾನ್ಸ್ ಆಗಿ 3 ದಿನ ಮೊದಲೇ ಮನೆ ಮನೆಗೆ ಹೋಗಿ ಹೇಳಬೇಕು. ಅವಾಗೇನು ಲಗ್ನ ಪತ್ರ ಏನಿರಲಿಲ್ಲ, ಲಗ್ನ ಪತ್ರ ಏನಿರಲಿಲ್ಲ, ಇನ್ವಿಟೇಷನ್ ಯಾವ ಕಾರ್ಡೇ ಇರಲಿಲ್ಲ. ಆಗಿನ ಕಾಲದಲ್ಲಿ ಮನೆ ಮನೆಗೆ ಹೋಗಿ ಬಿಫೋರ್ ಆಗಿ ಒಂದು 3 ದಿನ ಮೊದಲೇ ಊರುಗಳಿಗೆಲ್ಲ ತಿರುಗಿ, ನನ್ನ ಮಗಂದು ನನ್ನ ಮಗಳದು ಮದುವೆ ಇದೆ ಅಕ್ಕ ನೀವು ಬರ್ಬೇಕಾ, ಮಾವ ಈಗ ನೀವು ಬರ್ಬೇಕು, ಅಣ್ಣ ನೀವು ಬರಬೇಕು, ಮದುವೆ ಇದೆ, ನಮ್ಮ ಮದುವೆಗೆ ಯಾವತ್ತಿನ ದಿನ ನೀವೇ ನಿಂತು ಕೆಲಸ ಮಾಡಬೇಕು, ನೀವೇ ನಿಂತು ಮುಂದೆ ನಿಂತ್ಕೋಬೇಕು, ಎಲ್ಲ ನೀವೇ ನೋಡ್ಕೋಬೇಕು ಅನ್ನೋ ಜವಾಬ್ದಾರಿ ಕೊಡ್ತಾಯಿದ್ರು. ಅವರೆಲ್ಲ ಅಣ್ಣ ತಮ್ಮರು, ಅವ್ರ ಅಣ್ಣ ತಮ್ಮರ ಮಕ್ಕಳೆಲ್ಲರೂ ಅವತ್ತಿನ ದಿನ ಅಡುಗೆ ಬಡಿಸೋದು, ಬೀಗರು ಬಂದ ಸಮಯದಲ್ಲಿ ಅವ್ರದ್ದೇ A to Z ಅಡುಗೆ ಅವರೇ ಬಡಿಸೋರು. ಅಡುಗೆ ಯಾರೋ ಮಾಡ್ತಾಯಿದ್ರು, ಬಡಿಸೋರು ಮಾತ್ರ ಇವರೇ. ಈಗ ಎಲ್ಲವುದು ಬಡಿಸೋರು ಸಹಿತ ಅಡುಗೆ ಮಾಡೋರು ಎಲ್ಲ A to Z ಅವ್ರಿಗೆ ಕೊಟ್ಬಿಟ್ಟಿದೀವಿ ನಾವು. ಅವಾಗ ಅಡುಗೆ ಬಡಿಸೋರು ಎಲ್ಲ ನಮ್ಮ ಅಣ್ಣ ತಮ್ಮರು ಇಲ್ಲ ಬೀಗರು, ರಿಲೇಷನ್ನು, ಫ್ರೆಂಡ್ಸ್ ಎಲ್ಲರೂ ಬಂದು ಎಲ್ಲರೂ ಅವರೇ ಅಡುಗೆ ಬಡಿಸಿ ಎಲ್ಲರಿಗೆ ಮದುವೆ ಮುಗಿಯೋ ತನಕ ಅಡುಗೆ ಬಡಿಸಿ ಕಳಿಸ್ತಕ್ಕಂಥದ್ದು ಇತ್ತು. ಮತ್ತು ಪ್ರತಿಯೊಬ್ಬರಿಗೆ ಊಟ ಮಾಡಿಸ್ತಕ್ಕಂಥದ್ದು ಇತ್ತು. ಯಾರು ಏನು ಕೊರತೆ ಆಗ್ಲಾರ್ದಂಗೆ ಊಟ ಅಂದರೆ ರಾತ್ರಿ ಬೀಗರು ಬರ್ತಾರೆ, ಒಂದು ಒಂದು ಹೇಳ್ಬೇಕಂತೇಳಿದ್ರೆ ಬೀಗರು ಬರ್ತಾರೆ ಅಂತೇಳಿದರೆ ಆಗಿನ ಕಾಲದಲ್ಲಿ ಅವ್ರನ್ನ ನೈಟ್ ಟೈಮ್ ಅಂದ್ರೆ ಸಾಯಂಕಾಲನೇ ಬಂದ್ಬಿಡ್ತಿದ್ರು. ಸಾಯಂಕಾಲನೇ ಬಂದು ಅವ್ರು ಎಲ್ರಿಗೂ ಬೀಗರನ್ನ ಎದುರುಗುಂಬೋದು ಅಂತ ಕರಿತಿದ್ವಿ ನಾವು. ಎದುರುಗುಂಬೋದು ಅಂದ್ರೆ ನಾವು ಬೀಗರನ್ನ ಒಂದು ಅದೇನು ಇದು ಮೇಳ ತಗೊಂಡೋಗಿ, ಕಳಸ ಮೇಳ ಎಲ್ಲ ಇದೆಲ್ಲ ತಗೊಂಡೋಗಿ ಅವ್ರನ್ನ ಕರ್ಕೊಂಬರೋರು ಮನೆಗೆ ಕರ್ಕೊಂಡು ಬಂದು ಎಲ್ಲಾದರೂ ಒಂದು ಕಡೆ ಸ್ಕೂಲು, ದೇವಸ್ಥಾನ ಇಲ್ಲ ಸಾರ್ವಜನಿಕ ಪ್ಲೇಸ್ನಲ್ಲಿ ಅವ್ರಿಗೆ ಬಿಟ್ಟು ಅವರಿಗೆ ಅಲ್ಲಿ ಮಲ್ದಿಂಗ ಮಲಗಿತ್ತಿ ಯಾರು ಬಂದಿರ್ತಾರೆ ಅಂಥವ್ರಿಗೆ, ಮಲಗಿತ್ತಿ ಮಲ್ದಿಂಗ ಅಂದ್ರೆ ಗೊತ್ತಿರ್ಬೋದು, ವರ ವಧು ಅವರೆಲ್ಲರೂ ಯಾರ್ಯಾರು ಇರ್ತಾರೆ ಅವರಿಗೆ ಆ ದೇವಸ್ಥಾನದಲ್ಲಿ ಇಲ್ಲ ಸ್ಕೂಲಲ್ಲಿ ಬಿಟ್ಟಾಗ ಅವ್ರಿಗೆಲ್ಲ ನೀರು, ನೈಟೆಲ್ಲ ಊಟ ಅಲ್ಲೇ ತಂದು ಕೊಡೋರು. ಮತ್ತು ಬೀಗರು ಮಾತ್ರ ಅವ್ರ ಮನೆ ಹತ್ರ ಎಲ್ಲಿ ಅಡುಗೆ ಮಾಡಿಸಿರ್ತಾರೆ ಅಲ್ಲಿ ಊಟಕ್ಕೆ ಕರ್ಕೊಂಡು ಹೋಗೋರು. ಊರಿನ ಜನರೇ ಬೀಗರು ಬರೋರು. ಕಳಸ ಪ್ರತಿಯೊಂದು ಸರಿ ಕಳಸ, ಒಂದು ಕಳಸ ತಗೊಂಡೋಗಿ ಅವ್ರನ್ನ ಬೀಗರು ಕರ್ಕೊಂಡು ಬಂದು ಊಟಕ್ಕೆ ಕರ್ಕೊಂಬರೋದು.
ಊಟಕ್ಕೆ ಕಳಸ ತಗೊಂಡೋಗಿ ನಾವು ಕರ್ಕೊಂಬರ್ತಾ ಇದ್ವಿ. ಅಂದ್ರೆ ಮತ್ತೆ ಅಲ್ಲಿ ಒಬ್ಬ ವಧು ವಧು ವರ ಯಾರು, ಹುಡುಗಿ ಹುಡುಗ ಆಗಲಿ ಯಾರು ಇರ್ತಾರೆ ಅಲ್ಲಿ ಒಂದು ಇಬ್ಬರು ಮೂವರು ಅವ್ರ ಜೊತೆ ಇರ್ತಾರೆ. ಯಾಕಂದರೆ ಆ ಟೈಮ್ನಲ್ಲಿ ಮದುವೆ ಸಮಯದಲ್ಲಿ ಅವ್ರು ಇದು ಇದಿರುತ್ತೆ, ಅರ್ಶಿಣ ನೀರು ಹಾಕ್ಕೊಂಡಿರ್ತಾರೆ, ಎಲ್ಲಿ ಹೋಗ್ಲಾರ್ದಂಗೆ ಅವ್ರ ಹಿಂದ್ಗಡೆ ಇರಲೇಬೇಕು. ಅವ್ರ ಕೈಯಲ್ಲಿ ಮತ್ತೆ ಒಂದು ಅದು ಯಾವ ಚಾಕು, ನಿಂಬೆಹಣ್ಣು ಅದೇನು ತೂರಿಸಿ ಅದು ಇಟ್ಕೊಂಡಿರ್ತಾರೆ. ಮತ್ತು ಪ್ರತಿಯೊಂದು ಅವ್ರಿಗೆ ಅರ್ಶಿಣ ನೀರು ಹಾಕಿ ನಾವು ಒಂದು ಪೊಲೆಮೇರ ದಾಟ್ಬೇಕಂದ್ರೆ ಕಾಯಿ ಹೊಡ್ಕೊಂಡೆ ಕರ್ಕೊಂಬರ್ಬೇಕು. ಅವರು ಅವ್ರ ಊರಿನ ಪೊಲೆಮೇರ ದಾಟ್ತಾರೆ ಅಂತೇಳಿದ್ರೆ ಅವರು ಒಂದು ತೆಂಗಿನಕಾಯಿ ಎರಡು ಕಾಯಿ ಹೊಡೆದ್ಕೊಂಡು ಬೇರೆ ಪೊಲೆಮಾರಿಗೆ ಬರ್ತಾಯಿದ್ರು. ಯಾಕಂದ್ರೆ ಅರ್ಶಿಣ ನೀರು ಹಾಕ್ಕೊಂಡೆ ಇರ್ತಾರೆ. ಮದುವೆ ಆಗೋ ತನಕ ಒಂದು ಕಂಕಣ ಗಿಂಕಣ ಕಟ್ಕೊಂಡಿರ್ತಾರೆ. ಅಂಥ ಸಮಯದಲ್ಲಿ ಅವ್ರು ಹೋಗ್ಬೇಕಂತೇಳಿದ್ರೆ ಒಂದಿಬ್ಬರು ಮೂವರು ಇರೋ ಅವಾಗ ನೈಟ್ ಅವ್ರಿಗೆ ಊಟ ನೀರು ಕೊಟ್ಟು ಬೀಗರನ್ನ ಮನೆಗೆ ಕರ್ಕೊಂಡೋಗಿ ಅಲ್ಲೆಲ್ಲ ಶಾಮಿನ ಕೆಳಗಡೆ ಇಲ್ಲ, ಅವಾಗ ಶಾಮಿನ ಸತಿ ಇರಲಿಲ್ಲ ಹೇಳ್ಬೇಕಂತೇಳಿದ್ರೆ ನೆಲದಲ್ಲೇ ಮನೇಲೇ ಊಟ. ಅವಾಗ ಊಟ ಗೀಟ ಮಾಡಿಸಿ ಮತ್ತೆ ಕಳಸ ತೊಗೊಂಡು ಮೇಳ ಗೀಳ ತಪ್ಪಡೆ ಅವೆಲ್ಲ ತೊಗೊಂಡೋಗಿ ಮತ್ತೆ ದೇವಸ್ಥಾನಕ್ಕೆ ಬಿಡೋದು. ಅವರೆಲ್ಲ ರಗ್ಗುಗಳು ಅವರೆಲ್ಲ ಏನೇನು ಬೇಕು ತಾಡ್ಪಾಲ್ ಗೀಡ್ಪಾಲ್, ನಾವೆಲ್ಲ ಜಮ್ಖಾನಿಲ್ಲ, ಅದೆಲ್ಲ ರೂಮ್ಗಳಿಲ್ಲ. ಈಗಿನ ಕಾಲದಲ್ಲೆಲ್ಲ ಜಮ್ಖಾನು ಬೆಡ್ಡು ಎಲ್ಲ ರೂಮ್ಗಳು ವ್ಯವಸ್ಥೆ ಮಾಡ್ತಾರೆ. ಅವಾಗ ಅವರೆಲ್ಲ ಬಿಟ್ಟು ಮತ್ತೆ ಅವರಿಗೆ ಬೆಳಗ್ಗೆ ರಾತ್ರಿಗೆ ಏನೇನು ಬೇಕು ಅವೆಲ್ಲ ಕೊಟ್ಟು ಮತ್ತೆ ಅವರೆಲ್ಲರೂ ಅಣ್ಣ ತಮ್ಮರು ಬೀಗರು ರಿಲೇಷನ್ ಯಾರ್ಯಾರು ಇರ್ತಾರೆ ಮತ್ತೆ ಎಲ್ಲರಿಗೂ ಮತ್ತೆ ನೈಟೆಲ್ಲ ಊಟ ಬರ್ತದೆ. ಎಷ್ಟು ಖುಷಿ ಅಂದರೆ ಅವತ್ತಿನ ದಿನ ನಮ್ಮ ಹಳ್ಳಿ ಊರಿನ ಮದುವೆಗಳು ಅಂತೇಳಿ ತುಂಬ ತುಂಬ ಖುಷಿ ಆಗೋದು. ಎಲ್ಲಿ ನೋಡಿದರೂ ಒಂಥರ ಹಬ್ಬದ ಸಂಭ್ರಮ, ಒಬ್ರದ್ದು ಮದುವೆ ಇತ್ತಂದ್ರು. ಮತ್ತು ಅದು ಊಟಕ್ಕಾಗಿ ಅಂತಲ್ಲ, ಆಗಿನ ಕಾಲದಲ್ಲಿ ಮಾನವೀಯತೆ ಸಂಬಂಧಗಳು ಅಷ್ಟು ಗಟ್ಟಿ ಇದ್ವು, ಅಷ್ಟು ಚೆನ್ನಾಗಿದ್ವು. ಬಟ್ ಹೇಳ್ಬೇಕಂತ ಈಗ ಮದುವೆ ದಿನನೇ ಏನಾದರೂ ಒಂದು ಮಾಡ್ಕೊಂಡಿರ್ತಾರೆ ಅಣ್ಣ ತಂಗಿ ತಮ್ಮ ಯಾರೇ ಆಗಲಿ. ಏ ಅವ್ರೇನು ನಮ್ಗೇನು ಮಾಡ್ಯಾರ, ನನಗೆ ಬಂಗಾರ ತಂದಿಲ್ಲ, ಅವ್ನು ನನಗೆ ಬಟ್ಟೆ ತಂದಿಲ್ಲ ಅಂಥೇಳಿ ಈಗ ಮತ್ತೆ ನನಗೆ ಆಸ್ತಿ ಕೊಟ್ಟಿಲ್ಲ. ಆಗ ಆಸ್ತಿ ಗೀಸ್ತಿ ಯಾವ ಬಂಗಾರ ಒಡವೆ ವಜ್ರ ಒಡಿ ಏನೂ ಬೇಕಿರಲಿಲ್ಲ. ಮಾನವೀಯ ಸಂಬಂಧಗಳಿಗಾಗಿ ಬರ್ತಾಯಿದ್ರು. ಮತ್ತು ಅದು ಇಲ್ಲ, ನಾವು ಮದುವೆಗೆ ಹೋಗ್ಬೇಕಂತೇಳಿದರೆ ಒಂದು ಎತ್ತಿನ ಬಂಡಿಗಳು, ಟೈರ್ ಬಂಡಿ, ಅದಕ್ಕೆ ಟೈರ್ ಬಂಡಿ ಬಂತು ಆದಮೇಲೆ ಆಧುನಿಕ. ಅದಕ್ಕಿಂತ ಬಿಫೋರ್ ಎತ್ತಿನ ಬಂಡಿ, ಕಟ್ಟಿಗೆ ಬಂಡಿ ಅಂತ ಇತ್ತು. ಕಟ್ಟಿಗೆ ಬಂಡಿ, ಆ ಕಟ್ಟಿಗೆ ಬಂಡಿಯಲ್ಲಿ ಮೇಲೆ ಜಲ್ಲಿ ಅಂತ ನಾವು ಕರಿತೀವಿ. ಜಲ್ಲಿ ಅಂದರೆ ಒಂದು ಮೇಲೆ ಒಂದು ಕಪ್ರಿಕೆ ಟೈಪು, ಅದ್ರ ಮೇಲೆ ತಾಡ್ಪಾಲ್ ಹಾಕ್ಕೊಂಡು ಕೆಳಗಡೆ ಕುಂತ್ಕೊಂಡು ಬೀಗರು ನಾವು ಮದುವೆಗಳಿಗೆ ಹೋಗೋರು. ಅಂದರೆ ಎಷ್ಟೋ ದೂರ ಇದ್ದರೆ ಸ್ವಲ್ಪ ಬಿಸಿಲು ಗಿಸಿಲು ಬೀಳುತ್ತಂದರೆ, ಮಳೆ ಬರ್ತಂದರೆ ಅದ್ರ ಒಳಗಡೆ ಅವಾಗ ಎತ್ತುಗಳಿಗೆ ನಾವು ಜೂಲಿ ಹಾಕ್ಕೊಂಡು, ಕೋಡಂಚಿ ಅಂದರೆ ನಾವು ಕೋಡ್ಗಂಚಿ ಹಾಕ್ಕೊಂಡು, ಕೊಳ್ಳ ಗಜ್ಜೆ ಹಾಕ್ಕೊಂಡು, ದನಗಳು ಅದು ಎತ್ತುಗಳಿಗೆಲ್ಲ ನಾವು ಬೇಸ್ ಮೈ ತೊಳ್ಕೊಂಡು, ಬಂಡಿ ಗಿಂಡಿ ಎಷ್ಟು ಹೊಸ ಬಟ್ಟೆ ಹಾಕ್ಕೊಂಡು ನಡಿ ನಾಳೆ ಒಂದೆರಡು ದಿನ ಮದುವೆ ಮಾಡ್ಕೊಂಡು ಬರೋರು. ನಾವು ಮದುವೆಗೆ ಹೋಗ್ತಾ ಇದ್ವಿ.
ಅಷ್ಟು ಖುಷಿ ಪಡ್ತಕ್ಕಂಥ ಮದುವೆ ಈಗ ಆಧುನಿಕ ಪದ್ಧತಿ ನಾವು ಹೇಳಲಿಕ್ಕೆ ಊಹೆ ಮಾಡ್ಲಿಕ್ಕೆ ಆಗಲ್ಲ. ಮದುವೆಗಳಿಗೆ ಹೋಗ್ತಾ ಇಲ್ರಿ ಜನ. ಯಾವ್ದ್ಯಾವುದೋ ಒಂದು ರೀಸನ್ ಮೇಲೆ, ಯಾವ್ದ್ಯಾವುದೋ ಒಂದು ಇದ್ರ ಚಿಲ್ಲಿ ಚಿಲ್ಲಿ ಕಾರಣಗಳಂತರಗಳಿಂದ ಮದುವೆಗೆ ಹೋಗ್ತಾ ಇಲ್ಲ, ಸಂಬಂಧಗಳು ಕಳ್ಕೊತಾ ಇದ್ದೀವಿ. ಬಟ್ ಆಗಿನ ಕಾಲದಲ್ಲಿ ಮದುವೆ, ಆಗಿನ ಮದುವೆ ನೋಡಿದರೆ ಮತ್ತೆ ಮದುವೆಗೆ ಹೋದ ತಕ್ಷಣನೇ ಅಲ್ಲೇನೆ ಬೇರೆ. ಪ್ರತಿ ಒಬ್ಬರಿಗೆ ನಾವು ಏನು ಬೀಗರು ಕರ್ಕೊಂಡು ಹೋಗಿರ್ತೀವಿ ಅವ್ರನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊಂಡು ಕಳಿಸೋರು. ನಮ್ಮ ಅಣ್ಣ ತಮ್ಮರು ಬಂದಾರ, ಅವ್ರಿಗೆ ಯಾರು ಊಟ, ಇವರು ವಧು ಮತ್ತು ವಧುವಿನ ಕಡೆಯವರು ಇವ್ರಿಗೆ ಊಟ ಇಲ್ಲ ಅಂದ್ರೆ ಇವ್ರು ಯಾರ್ಯಾರನ್ನ ಕರ್ಕೊಂಡು ಹೋಗಿರ್ತೀವಿ ಇವ್ರು ಎಲ್ಲರಿಗೂ ಊಟ ಗೀಟ ನೋಡ್ಕೊಂಡು ಒಟ್ಟು ಚೆನ್ನಾಗಿ ರಾಜನ ಥರ ನೋಡ್ಕೊಂಡು ಕಳ್ಸೋರು. ಅಷ್ಟರ ಮಟ್ಟಿಗೆ ಮತ್ತೆ ಮದುವೆ ಮುಗಿಸ್ಕೊಂಡು ತಿರುಗಿ ಮದುವೆ ಮಾಡೋದು, ನೀರು ಹಾಕೋದು. ಪ್ರತಿ ಒಂದು ಸರಿ ಮದುವೆ ಮಾಡ್ಬೇಕಂತೇಳಿದರೆ ಪ್ರತಿ ಹುಡುಗಿ ಮತ್ತು ಹುಡುಗನಿಗೆ ನೀರು ಹಾಕ್ಬೇಕು ಅಂದರೆ ಮಲಗಿತ್ತಿ ಮಲ್ದಿಂಗ ಅವರಿಗೆ ನೀರು ಹಾಕ್ಬೇಕಾದ್ರೆ ಅವರೆಲ್ಲರೂ ಊರಿನ ಜನರೇ ಕರೆಸೋರು, ಸ್ನಾನ ಮಾಡಿಸ್ವಿ ಬರ್ರಿ ಅಂತೇಳಿ. ಅಂದರೆ ಅದು ಏನೋ ಒಂದು ಖುಷಿ. ನೀವು ಸ್ನಾನ ಮಾಡಿಸ್ಬೇಕಂತ ನಮ್ಮ ಪದ್ಧತಿ ಪ್ರಕಾರ ಎಷ್ಟು ಇತ್ತಂದರೆ ಒಣಕೆ ಮೇಲೆ ಕುಂದ್ರಸೋರು, ಎರಡು ಒಣಕೆ ಹಾಕಿ ಆ ಕಡೆ ಈ ಕಡೆ ನೀರು, ಅರ್ಶಿಣ ನೀರು ಹಾಕಿ ಅವರು ಸ್ನಾನ ಮಾಡಿಸೋರು. ಮತ್ತೆ ಎಲ್ರಿಗೂ ಬಂದಿರ್ತಕ್ಕಂಥವ್ರು ಜನರಿಗೆ ಎಲೆ ಅಡಿಕೆ ಕೊಟ್ಟು ಕಳಿಸೋರು. ಕೊಟ್ಟು ಕಳಿಸಿ ಮತ್ತೆ ಮತ್ತೆ ಏನೇ ಪದ್ಧತಿ ಪ್ರತಿ ಒಂದು ಸರಿ ಇದೇ ಪದ್ಧತಿ, ಒಳ್ಳು ಒಣಕೆ ಮೇಲೆ ಮತ್ತು ಅವರಿಗೆ ಸ್ನಾನ ಆದಮೇಲೆ ಅರಶಿಣ ನೀರು ಮತ್ತು ಎಲೆ ಅಡಿಕೆ ಕುಂಕುಮ ನೀರು ಹಾಕಿ ಅವರಿಗೆ ತೆಗೆದು ಬಿಸಾಕೋದು. ಅವ್ರಿಗೆ ಯಾವುದೇ ದೃಷ್ಟಿ ಬೀಳಾರ್ದಂಗೆ ಇರಲಿ ವಧು ವರುವಿಗೆ ಅಂತ, ಮಲಗಿತ್ತು ಮಲ್ದಿಂಗನಿಗೆ ದೃಷ್ಟಿ ಬೀಳಾರ್ದಂಗೆ ಇರಲಿ ಅಂತೇಳಿ. ಅಷ್ಟರ ಮಟ್ಟಿಗೆ ಜೀವನ. ಈಗ ಅವರಿಗೆ ಒಂದು ದೃಷ್ಟಿ ತೆಗೆಯೋದು ಇಲ್ಲ. ಕಾಟಾಚಾರಕ್ಕೆ ಒಂದು ಇದು ಯಾವುದು ನಾವು ಕಳಸವನ್ನು ಇಟ್ಕೊಂಡು ಹಿಂಗೆ ಬೆಳಗಿ ಅವ್ರಿಗೆ ಸುಮ್ಮನೆ ಬೊಟ್ಟು ಇಡ್ತಾ ಇದ್ವಿ. ಅಷ್ಟರ ಮಟ್ಟಿಗೆ ಅವರಿಗೆ ಕಾಲಿಗೆ ಕೈಗೆ ಒಂದು ಬೊಟ್ಟು ಇಡೋರು. ಅರ್ಶಿಣ ನೀರು ಈಗ ಹೊಸ್ದಾಗಿ ಇವರು ಅಂತೇಳಿ ಕಂಕಣ ಕಟ್ಕೊಂಡಿದ್ದು, ಇವ್ರು ಏನು ಆಗ್ಲಾರ್ದು ಹಿಂಗಿರ್ಲಿ ಅಂತೇಳಿ. ಆದಮೇಲೆ ಮದುವೆಯ ಸಮಯದಲ್ಲಿ ನೋಡಿದರೆ ತಾಳಿ ಕಟ್ಟೋ ಸಮಯದಲ್ಲಿ ಅಂತೂ ಎಲ್ಲರೂ ಅಲ್ಲೇ ಇರೋರು ರೀ. ನೈಟ್ ಎಲ್ಲ, ನೈಟು ರಾತ್ರಿ ಎಲ್ಲ ಡೇ ಟೈಮ್ ಬೆಳಗಿನ ಜಾವ ಎಷ್ಟು ಗಂಟೆ ತಾಳಿ ಇರುತ್ತಂತ ಹೇಳಿದ್ರೆ ಅವಾಗ. ಈಗ ತಾಳಿ ಕಟ್ಟೋದ ಸಮಯದಲ್ಲಿ ಯಾರೂ ಇರೋದಿಲ್ಲ. ಹೇಳ್ಬೇಕಂತ ಹೇಳಿದ್ರೆ ರಿಸೆಪ್ಷನ್ಗೆ ಬರ್ತಾರೆ ಜನ. ರಿಸೆಪ್ಷನ್ಗೆ ರಿಸೆಪ್ಷನ್ ಇರ್ತಲ್ಲ, ಇನ್ನೇನು ಬಿಡ್ರಿ ರಿಸೆಪ್ಷನ್ಗೆ ಹೋಗೋಣ. ಹಾಗೆ ತಾಳಿ ಕಟ್ಟೋ ಸಮಯದಲ್ಲಿ ಇರ್ಬೇಕು. ಅವಾಗ ಎಲ್ಲರೂ ಒಂದು ನಾಲ್ಕು ಅಕ್ಷತೆ ಕಾಳು ಹಾಕಿ ಆಶೀರ್ವದಿಸೋರು ಎಲ್ಲರೂ. ಅವಾಗ ನಾವು ಮದುವೆ ಸಂಭ್ರಮ ಅಂತ ಹೇಳಿದ್ರೆ ಇನ್ನೂ ಒಂದು ನಿಮ್ಗೆ ಗೊತ್ತಿರಲಿ, ಮದುವೆ ನಾವು ನಿಬ್ಬಣ ದಿನ ತಗ ದೇವ್ರೂಟ ದಿನ ಅಂದ್ರ ತಪ್ಪಲಂತ ನಾವು ಕಾಡಿಗೆ ಹೋಗಿ ಅಂದ್ರ ತಪ್ಪಲು ಅವೆಲ್ಲದು ತೆಂಗಿನ ಗರಿ ಅವೆಲ್ಲ ಕಡ್ಕೊಂಡು ಬಂದು ಊರೂರು ದೇವಸ್ಥಾನ ಎಲ್ಲವದಕ್ಕೂ ತೆಂಗಿನಗರಿ ಕಟ್ಟಿ ಮನೆ ಮುಂದೆ ಅಂದ್ರ ತಪ್ಪಲು ಹಾಕಿ, ಆ ಅಂದ್ರ ತಪ್ಪಲ ಕೆಳಗಡೆ ಮತ್ತೆ ನಿಮಗೆಲ್ಲ ಅದು ಗೊತ್ತಿರಲಿ, ಅಂದ್ರ ತಪ್ಪಲ ಕೆಳಗಡೆ ಅದು ಉತ್ತಿ ಉತ್ತಿ ಕೊಬ್ಬರಿ ಕಟ್ಟಿ ಅದೆಲ್ಲ ದೇವ್ರ ಪದ್ಧತಿ ಪ್ರಕಾರ ಕಂಕಣ ಕಟ್ಕೊಂಡಿರ್ತಾರೆ. ಅದಕ್ಕಿಂತ ಬಿಫೋರ್ ಅವರೇ ಅಂದ್ರ ತಪ್ಪಲು ಎಲ್ಲರೂ ಅಂದ್ರ ತಪ್ಪಲು ಎಲ್ಲರೂ ಕಟ್ಕೊಂಬರ್ಲಿಕ್ಕೆ ಹೋಗ್ತಾರೆ. ಬೆಳಗಿನ ಜಾವ ಒಂದು 2 ಗಂಟೆ 3 ಗಂಟೆ ಹೋಗಿರ್ತಾರೆ ಅಂದ್ರ ತಪ್ಪಲು. ಬೆಳಗಿನ ಜಾವ ಬಂದು ಎಲ್ಲ ಮೇಳ ತಾಳ ಮೇಳ ಎಲ್ಲ ಇದ್ರ ಮೂಲಕ ಡೋಲು ಅದ್ರ ಮೂಲಕ ಅಂದ್ರ ತಪ್ಪಲ ಹಾಕೋರು ಎಲ್ಲ ಊರು ಊರು ಜನರ ಅಂದ್ರ ತಪ್ಪಲ ಹಾಕ್ಲಿಕ್ಕೆ ಬರ್ತಾರೆ. ಅಂಥ ಸಂಭ್ರಮ ಇತ್ತು, ನೋಡ್ಬೇಕಾದ್ರೆ ಖುಷಿಯೋ ಖುಷಿ. ಅಂದ್ರ ತಪ್ಪಲ ಹಾಕೋದಂದ್ರೆ ಒಂಥರ. ಮತ್ತೆ ಅವ್ರಿಗೆಲ್ಲ ಮತ್ತೆ ಬಂದಾಗ ಎಲ್ಲ ಯಾರು ಬಂದಿರ್ತಾರೆ, ಏನೋ ಮದುವೆ ಸ್ಟಾರ್ಟ್ ಇಲ್ಲ ಅದು ದೇವ್ರ ಊಟದ ದಿನ, ಅವಾಗ ಮತ್ತೆ ಎಲ್ಲರೂ ಊಟ ಗೀಟ ಮಾಡಿಸಿ ಮತ್ತೆ ಕಳಿಸೋರು. ಅಂದ್ರ ತಪ್ಪಲ ಹಾಕೋದಷ್ಟು. ಮತ್ತೆ ಮದುವೆ ದಿನ ತಾಳಿ ಕಟ್ಟೋದು. ನಿಮಗೆ ತಾಳಿ ಕಟ್ಟೋದು ಅಂತ ಹೇಳಿದರೆ ನಾವು ಈಗ ಆಧುನಿಕ ಪದ್ಧತಿಯಲ್ಲಿ ಎಲ್ಲಿಯಾದರೂ ಒಂದು ಕಡೆ ಅವು ನಮ್ಮ ಮದುವೆ ಎಲ್ಲಿಗೆ ತಾಳಿ ಕಟ್ತಾನೋ ಅವರು ಒಳ್ಳೆ ಯಾವ ಒಣಿಕೆ ಅಲ್ಲ, ಇದು ಯಾವುದು ಬೀಸಕಲ್ಲು, ಬೀಸಕಲ್ಲು ಮೇಲೆ ನಿಂತ್ಕೊಂಡು ತಾಳಿ ಕಟ್ಟೋರು. ಗಂಡ ಹೆಂಡತಿ ಬೀಸಕಲ್ಲು ಮೇಲೆ ತಾಳಿ ಕಟ್ಟೋರು. ನಮ್ಮ ಪದ್ಧತಿ ಪ್ರಕಾರ ನಾವು ಹೇಳ್ತಾ ಇದ್ದೀವಿ, ನಾವು ಈ ಕಡೆ ಈ ಭಾಗದಲ್ಲಿ ಬೀಸಕಲ್ಲು ಮೇಲೆ ನಿಂತ್ಕೊಂಡು ತಾಳಿ ಕಟ್ಟೋರು. ಮತ್ತೆ ಅವ್ರು ತಾಳಿ ಕಟ್ಟೋ ಸಮಯದಲ್ಲಿ ಅವು ಅದು ಏನು ಪದ್ಧತಿ ಇದೆ ಗೊತ್ತಾ? ಅಗಿ ಹಾಕ್ತಾರೆ. ನಿಮ್ಮ ಒಂದು ದೇವ್ರೂಟ ದಿನ ಅಗಿ ಹಾಕಿದ್ಮೇಲೆ 14 ದಿನಕ್ಕೆ ಅದನ್ನು ಗಂಗೆ ಪೂಜೆ ಮಾಡಿಸ್ತಾರೆ. ಆ ಒಂದು ಅಗಿ ಎಷ್ಟು ಚೆನ್ನಾಗಿ ಸಮೃದ್ಧವಾಗಿ ಬೆಳೀತೋ ಆ ಬೆಳೆದ ಅಗಿಯನ್ನು ತೆಗೆದುಕೊಂಡು ಹೋಗಿ ಹಗರಿಗೆ ನದಿಗೆ ಬಿಟ್ಟು ಬರ್ತಾರೆ. ಅವರು 14 ದಿನ, 12 ದಿನ, 13 ದಿನಕ್ಕೆ, 6 ದಿನಕ್ಕೆ ಈ ಥರ ಮಾಡ್ತಾರೆ. 14 ದಿನಕ್ಕೆ ನಾವು ಹಗರಿಗೆ ಅಂದ್ರೆ ಹಗರಿ ಹಳ್ಳಕ್ಕೆ ಬಿಡ್ತಾರೆ, ಗಂಗೆ ಪೂಜೆ ಅಂತೇಳಿ. ಅವತ್ತು ಕಂಕಣ ಬೀಸ್ತಾರೆ. ಮತ್ತು ಇನ್ನೊಂದು ತಾಳಿ ಕಟ್ಟೋ ಸಮಯದಲ್ಲಿ ನಿಮ್ಗೆಲ್ರಿಗೂ ನಾನು ನೀಟಾಗಿ ನಾನು ಹೇಳಿಕೆ ಬರ್ತಾ ಇದ್ದೀನಿ. ತಾಳಿ ಕಟ್ಟೋ ಸಮಯದಲ್ಲಿ ಆ ಗೋಡೆಗೆ ಶ್ರೀರಾಮಂದು ಎಲ್ಲವೂ ನಾವೆಲ್ಲ ಆ ಒಂದು ಜೀವನದ ಪದ್ಧತಿಯಲ್ಲಿ ನಾವು ನಡೀತಾ ಇದ್ದೀವಿ, ನಡಿತೀವಿ ಅನ್ನೋ ಥರ ಅವ್ರ ಸಮ್ಮುಖದಲ್ಲೇ ನಡೀತಿದ್ದೀವಿ ಅನ್ನೋ ನಮ್ಮ ಇದಕ್ಕೆ ಗೋಡೆಗೆ ರಾಮ, ಲಕ್ಷ್ಮಣ, ಸೀತೆ, ಬಸವಣ್ಣ, ಇನ್ನು ಎಲ್ಲ ದೇವ್ರನ್ನ ಬಿಡಿಸಿ ಆ ಒಂದು ಚಿತ್ರಪಟವನ್ನು ಬಿಡಿಸಿ ನಾವು ಮದುವೆ ಮಾಡ್ಕೊಂಡವರು. ಶ್ರೀರಾಮಚಂದ್ರನ ಮತ್ತೆ ಫೋಟೋ ಇಟ್ಟು ನಾವು ತಾಳಿ ಕಟ್ಟೋರು ಆ ಒಂದು ದೇವರ ಸಮ್ಮುಖದಲ್ಲಿ. ಯಾಕಂತೇಳಿದ್ರೆ ಅಷ್ಟು ನಮ್ಗೆ ಅವರೇ ದೇವರು. ಅಂದರೆ ಆಗಿನ ಕಾಲದಲ್ಲಿ ಶ್ರೀರಾಮಚಂದ್ರನ ಫೋಟೋ ಇಟ್ಟನೇ ನಾವು ತಾಳಿ ಕಟ್ತಾ ಇದ್ವಿ. ಗೋಡೆಗೆ ನಾವೆಲ್ಲ ಅದೆಲ್ಲ ಚಿತ್ರ ಬಿಡಿಸಿ ಪ್ರತಿ ಒಂದು. ಮತ್ತೆ ತಾಳಿ ಕಟ್ಟಿದ ತಿರ್ಗಾ ದಿನ ತಾಳಿ ಕಟ್ಟಿದ ಅವತ್ತೆ ಸಾಯಂಕಾಲನೇ ಕೊಬ್ಬರಿ ಬೆಲ್ಲ ಕೊಬ್ಬರಿ ಬೆಲ್ಲನ ಇಲ್ಲ ಹಿಂಗೆ ಎಲೆ ಹಿಂಗೆ ಕಟ್ಟೋದು, ಆಟ ಆಡಿಸೋದು ಅವ್ರಿಗೆ. ಕೊಟ್ಟ ದಾರ ಕಟ್ಟೋದು, ಎಲೆ ಅವ್ರ ಮಖದ ಮುಂದೆ ಬಿಡೋದು, ಹುಡುಗನಿಗೆ ಹುಡುಗಿಗೆ. ಹುಡುಗ ಒಂದು ಸರಿ ಅವರಿಬ್ಬರೇ ಹುಡುಗ ಹುಡುಗಿನೇ, ಹುಡುಗಿ ಒಂದು ಸರಿ ಬಿಡೋದು, ಹುಡುಗ ಎಲೆ ಬಿಡೋದು. ಹಿಂಗೆ ಯಾರು ಕಸ್ಕೊಳ್ತಾರೆ ಅವರು ಒಂದು 10-15 ಕಟ್ಟಿರ್ತಾರೆ. ಅವ್ರಿಗೆ ಒಂದು ರೀತಿಯಲ್ಲಿ ಕ್ಯಾಶುವಲ್ ಆಗಿ ಫ್ರೆಂಡ್ಲಿ ಬೆಳೀಲಿ, ರಿಲೇಷನ್ಶಿಪ್ ಬೆಳೀಲಿ ಅಂತೇಳಿ ಅಷ್ಟರ ಮಟ್ಟಿಗೆ ಆ ಕಸ್ಕೊಳೋರು ಅವ್ರು ತಪ್ಸ್ಕೋಬೇಕು ಹುಡುಗ, ಆ ಥರ ಮಾಡೋದು. ಮತ್ತು ಕೊಬ್ಬರಿ ಬಿಡೋರು, ಕೊಬ್ಬರಿನ ಒಂದು ಚೂರು ಚೂರು ಮಾಡಿ ಅದಕ್ಕೊಂದು ದಾರ ಕಟ್ಟಿ ಹಿಂಗೆ ಬಿಡೋರು, ಹಿಂಗೆ ಬಿಡೋರು. ಮತ್ತು ಆ ಹುಡುಗಿ ಕಸ್ಕೊಳಕ್ಕೆ ಹೋಗೋದು, ಮತ್ತು ಇವನು ತಪ್ಸ್ಕೋಬೇಕು. ಮತ್ತು ಅದೇ ಥರನೇ ಹುಡುಗ ಹುಡುಗಿ ಮತ್ತು ಬಾಯಲ್ಲಿ ಇಟ್ಕೊಳೋದು. ಅಂದ್ರೆ ಸ್ವಲ್ಪ ಆ ಹುಡುಗಿ ಕೈ ಕೂಡ ಎಳ್ಕೋಬೇಕು, ಇಲ್ಲ ಹುಡುಗಿ ಬಾಯಲ್ಲಿ ಇಟ್ಕೋಬೇಕು, ಹುಡುಗ ಎಳ್ಕೋಬೇಕು. ಇದೇ ಥರ ಅಪೋಸಿಟ್ ಹುಡುಗ ಹುಡುಗಿ ಮಾಡಿಸೋದು ಆಗಿನ ಕಾಲದಲ್ಲಿ. ಆ ಬಸವ ಯಾರು ಹನುಮನ್ ದೇವ್ರ ಗುಡಿ, ನಾವು ಬಸವಣ್ಣನ ಗುಡಿ ಮುಂದೆ ನಾವು ಕರ್ಕೊಂಡು ಹೋಗಿ ಸಾಯಂಕಾಲ ಟೈಮಲ್ಲಿ ಅದೆಲ್ಲ ಮಾಡಿಸೋರು. ಮತ್ತು ಅದಕ್ಕೂ ಸಂಭ್ರಮ ಪಟ್ಕೊಂಡು ಸಾವಿರ ನಾವು ಹೇಳ್ಬೇಕಾದಲ್ಲ, ಅಷ್ಟು ಹಳ್ಳಿ ಊರದಲ್ಲಿ ಜನ ಬರೋದು ಖುಷಿಯಿಂದ ಬಂದು ಅವ್ರಿಗೆ ಮತ್ತೆ ಎಲೆ ಅಡಿಕೆ ಕೊಟ್ಟು ಕಳಿಸೋದು, ಒಳ್ಳೆ ಒಳ್ಳೆ ಖುಷಿನೇ ಆಗಿನ ಕಾಲದಲ್ಲಿ. ಮತ್ತೆಲ್ಲ ಮದುವೆ ಆದ ಸಾಯಂಕಾಲನೇ ಒಂದು ಮೆರವಣಿಗೆ, ಊರನ್ನೇ ಮೆರವಣಿಗೆ ಮಾಡಿಸೋದು ಗಂಡ ಹೆಂಡತಿ. ನಾವೇನು ಆಗಿನ ಕಾಲದಲ್ಲಿ ಏನು ರಾಜ ವೈಭೋಗ ಮಾಡ್ತಕ್ಕಂಥದ್ದು ಏನು ಇರಲಿಲ್ಲ. ಕೈ ಕೈ ಹಿಡ್ಕೊಂಡು ಇಬ್ಬರು ಗಂಡ ಹೆಂಡತಿ ಕಿರುಬೆರಳು ಹಿಡ್ಕೊಂಡು ಮೇಳ ತಾಳಗಳಿಂದ ಎಲ್ಲವದನ್ನು ಎಲ್ಲ ಊದ್ಕೊಂಡು ಊರಲ್ಲೇ ಪಟಾಕಿ ಬಿಡ್ಕೊಂತ ಅವರಿಬ್ಬರು ಗಂಡ ಹೆಂಡ್ತಿವು. ಹಾಗೆ ಮತ್ತು ಅದಕ್ಕೂ ಸ್ಪೆಷಲ್ಲಾಗಿ ಹೂವಿನ ಹಾರ ತರಿಸಿ ಮತ್ತು ಅವ್ರಿಗೂ ಎಲ್ಲವುದು ಹೊಸ ಹೊಸದ ಬಟ್ಟೆ ಹಾಕಿಸಿ ಮತ್ತು ಊರು ತುಂಬೆಲ್ಲ ನಾವು ಮೆರವಣಿಗೆ ಮಾಡಿಸಿ ಅವ್ರ ಮೂಲಕ ಜನರಿಗೆ ಮುಂದೆ ನಾವು ಹುಡುಗ ಹುಡುಗಿ ಮುಂದೆ ಕಳಸ ಇಟ್ಕೊಂಡು ಹುಡುಗಿ ಹೆಣ್ಮಗಳು ಬಂದರೆ ಹುಡುಗ ಹುಡುಗಿ ಹಿಂದೆ, ಅವ್ರ ಹಿಂದ್ಗಡೆ ಸಾಕಷ್ಟು ರಿಲೇಷನ್ನು, ಬೀಗರು, ಅವ್ರ ಬೀಗರು, ನಮ್ಮ ಬೀಗರು, ಹುಡುಗಿ ಕಡೆ ಬೀಗರು, ಹುಡುಗನ ಕಡೆ ಬೀಗರು, ಎಲ್ಲರೂ ಮತ್ತು ಊರಿನ ಜನರು. ಆಗಿನ ಕಾಲದಲ್ಲಿ ಮತ್ತೆ ಲೈಟ್ಗಳು ಇರಲಿಲ್ಲ, ಪಂಜುಗಳು, ಪಂಜು ಗೊತ್ತಲ್ವಾ, ಸೀಮೆಎಣ್ಣೆ ಬಟ್ಟೆದು ಎಲ್ಲ ಹಾಕಿ ಪಂಜಿಗೆ ಸೀಮೆಎಣ್ಣೆ ಹಾಕಿ ಬೆಂಕಿ ಉರಿಸ್ಕೊಂಡು ಕರ್ಕೊಂಡು ಹೋಗೋರು ಮುಂದೆ ಬೆಳಕು. ಪಂಜಿನ ಮೆರವಣಿಗೆ ಅವಾಗ ಪಂಜುಗಳು ತಗೊಂಡು ಹೋಗ್ತಾ ಇದ್ರು, ಬೆಳಕಿರ್ಲಿಲ್ಲ. ಆ ಪಂಜಿನ ಆವಾಗಿನ ಕಾಲದಲ್ಲಿ ಅದಕ್ಕಾಗೆ ಪಾಪ ಜನರು ನಮ್ಮ ಎಂಥ ಒಳ್ಳೆಯ ಜನರು ಈಗ ಪಂಜು ಇಟ್ಕೊಂಡು ಬರೋದಿಲ್ಲ, ಶಾಸ್ತ್ರೋಕ್ತವಾಗಿ ಈಗ ಬರ್ತಾ ಇದ್ದಾರೆ ನಮ್ಮ ಜನರು. ಪಂಜಿಟ್ಕೊಂಡು ಅವರು ಅದೇ ಹಿಂದಿನ ಕಾಲದಿಂದಲೂ ಅವ್ರ ಮನೆಗಾಗಿ ಇರ್ತಕ್ಕಂಥ ನಮ್ಮ ಪಂಜಿಟ್ಕೊಳಕ್ಕೆ ಬೇರೆ ಬೇರೆ ಸಮಯದ ಮತ್ತಿನ್ನು ಬೇರೆ ಬೇರೆ ಜನರೆಲ್ಲರೂ ನಮ್ಮವರು ಇದ್ದಾರೆ. ಅವರೆಲ್ಲರೂ ನಮ್ಮ ಇದ್ಯಾವುದು ಪಂಜಾಗಲಿ, ಲೈಟ್ ಆಗಲಿ, ಅಕ್ಕಿ ಕಾಳು ಕೊಡೋರಾಗಲಿ, ತೆಂಗಿನಕಾಯಿ ಆಗಲಿ, ಪ್ರತಿ ಗುಡಿ ಗುಡಿಗೆ ಹೋಗಿ ತೆಂಗಿನಕಾಯಿ ಕೊಡೋರು. ಮುಂದೆ ಹೋದಂಗೆಲ್ಲ ಅವರು ಹಿಂದೆ ಬರ್ತಾಯಿದ್ರು, ಹುಡುಗಿ ಹುಡುಗಿ ಕಳಸಿಟ್ಕೊಂಡು ಮುಂದೆ ಮೇಳ ಇಟ್ಕೊಂಡು ತಪ್ಪೆ ಗಿಪ್ಪೆ ಎಲ್ಲ ಎಲ್ಲ ಹೊಡ್ಕೊಂಡು ಹೋಗ್ತಾ ಮುಂದೆ ಅಕ್ಕಿ ಕಾಳು ಕೊಟ್ಕೊಂತ ಹೋಗೋದು. ಆ ಅಕ್ಕಿ ಕಾಳು ತಗೊಂಡು ಜನ ಮನೆ ಮುಂದೆ ನಿಂತು ಅಕ್ಕಿ ಕಾಳು ಹಾಕೋರು. ಮತ್ತೆ ರಾತ್ರಿ ಮೆರವಣಿಗೆ ಸಮಯದಲ್ಲಿ ಅಷ್ಟರ ಮಟ್ಟಿಗೆ ಜೀವನ ಮೆರವಣಿಗೆ ಎಷ್ಟು ಖುಷಿ ಇತ್ತು ಗೊತ್ತಾ? ಪಟಾಕಿ ಹೊಡೆದು ಇವತ್ತು ನಮ್ಮ ನಮ್ಮ ಮಗಂದು ನಮ್ಮ ಮಗಳದು ಮದುವೆ ಇದೆಯಪ್ಪ, ಎಲ್ಲರೂ ಮೆರವಣಿಗೆ ಬನ್ನಿ ಅಂತೇಳಿ ಅದು ಒಂದು ಖುಷಿಯೋ ಖುಷಿ. ಹಳ್ಳಿ ಊರ ಜೀವನ ಪದ್ಧತಿ ನಾವು ಮದುವೆ ಬಗ್ಗೆ ಊಹೆ ಮಾಡ್ಲಿಕ್ಕೆ ಆಗೋಲ್ಲ ಹಿಂದಿನ ಕಾಲದಲ್ಲಿ. ಈಗ ನಾವು ನೋಡಿದ್ರೆ ನಾವು ಚೇಂಜ್ ಆಗಿಬಿಟ್ಟು ಕಾಲ ಬದಲಾಗಿಲ್ಲ. ಮತ್ತೆ ಎಲ್ಲವುದು ಆಧುನಿಕ ಪದ್ಧತಿ ಬಂದಿದೆ, ಆಧುನಿಕ ಪದ್ಧತಿಗಳನ್ನ ನಾವು ಅಳವಡಿಸ್ಕೊಡ್ತಾ ಇದ್ದೀವಿ. ಅವಾಗೆಲ್ಲ ತಿರುಗು ಮದುವೆ ಅಂದ್ರೆ ಮತ್ತೆ ಇಲ್ಲಿ ಮದುವೆ ಮುಗಿಸ್ಕೊಂಡು ಮತ್ತೆ ಹುಡುಗಿ ಕಡೆಯವ್ರು ಮತ್ತೆ ಅಲ್ಲಿ ಮದುವೆ ಮಾಡೋರು. ಅಲ್ಲಿ ಒಂದು ಫಂಕ್ಷನ್ ಅವತ್ತು ನೈಟ್ ಹೋದ ತಕ್ಷಣ ಅವತ್ತು ನೈಟು ಮೆರವಣಿಗೆ ಮಾಡೋದು. ಅಲ್ಲಿ ಮೆರವಣಿಗೆ ಫುಲ್ಲು ಧೂಮ್ ಧೂಮ್ ಮಾಡೋದು. ಎಲ್ಲ ಮದುವೆಗೂ ದೂರ ಇತ್ತಂದ್ರೆ ಮತ್ತೆ ಬಂಡಿನೇ. ಅವಾಗೇನು ಕಾರು ಟ್ರೈನು ಬಸ್ ಇರಲಿಲ್ಲ, ಬಂಡಿ ಕಟ್ಕೊಂಡೋಗಿ ಬಂಡಿದಲ್ಲೇ ಕರ್ಕೊಂಡು ಹೋಗೋರು ಬೀಗರನ್ನ. ಟ್ಯಾಕ್ಟ್ರ್ ಇರಲಿಲ್ಲ, ಬಸ್ ಇರಲಿಲ್ಲ, ಟ್ರೈನ್ ಇರಲಿಲ್ಲ, ಯಾವುದಕ್ಕೂ ಸ್ವಲ್ಪ ದೂರ ಆದರೆ ಇನ್ನೂ ಸ್ವಲ್ಪ ನೆರಳು ಗಿರಳು ಆಗಲಿ ಅಂತೇಳಿ ಜಲ್ಲಿ ಅಂದರೆ ತಾಡ್ಪಾಲು ಗೀಡ್ಪಾಲು ಕಟ್ಕೊಂಡು ಹೋಗೋರು. ಮತ್ತು ಬುತ್ತಿ ಕಟ್ಕೊಂಡು ಹೋಗೋರು ಮಧ್ಯಾಹ್ನ ಟೈಮ್ನಲ್ಲಿ. ಎಲ್ಲಿಯಾದರೂ ಹೊಟ್ಟೆ ಹಸಿವಾದ್ರೆ ಊಟ ನೀರು ಕಟ್ಕೊಂಡು ಹೋಗ್ತಾ ಇದ್ವಿ ಬಂಡಿಯಲ್ಲಿ. ದೂರ ಇತ್ತಂದ್ರೆ ಸ್ವಲ್ಪ ಇಲ್ಲೆಲ್ಲಿದ್ದ ಎಲ್ಲೋ 100-150 ಕಿಲೋಮೀಟ್ರ್ ಅಂದರೆ ಎತ್ತಿನ ಬಂಡಿ ಕಟ್ಕೊಂಡು ಸ್ವಲ್ಪ ಲೇಟ್ ಆಗುತ್ತೆ ಅಂದರೆ ಅಲ್ಲಿ ಮಧ್ಯದಲ್ಲಿ ಊಟ ಮಾಡಲಿಕ್ಕೆ ನೀರು ಊಟ ಕಟ್ಕೊಂಡು ಹೋಗೋರು. ಮತ್ತು ಮಲ್ದಿಗನಿಗೆ ಸಹಿತ ಸ್ಪೆಷಲ್ಲಾಗಿ ಹೆಂಗೆ ಗೊತ್ತಾ, ಪದ್ಧತಿ ಪ್ರಕಾರನೇ ಅದು ನಮ್ಮ ನಮ್ಮ ಹಿಂದೂ ಧರ್ಮದ ಸಂಪ್ರದಾಯದಲ್ಲೇ ಬರುತ್ತೆ. ಅದರಲ್ಲಿ ಅವರಿಬ್ಬರು ಗಂಡ ಹೆಂಡತಿಗೆ ಹಸಿವು ಆಗ್ಲಾರ್ದಂಗೆ ಎಲ್ಲಿಯಾದ್ರೂ ಹಸಿವು ಆದರೆ ಊಟ ಮಾಡಲಿ ಅಂತೇಳಿ ಅವ್ರ ಬಟ್ಟೆಯಲ್ಲಿ ಅವ್ರ ಟವಲ್ಗಳಲ್ಲಿ, ಟವಲ್ ಅಂತ ನಾವು ಕರಿತೀವಿ, ಶಾಲು ಒಂದು ವೈಟ್ ಟವಲ್, ಅದರಲ್ಲಿ ಎಲ್ಲ ದಿನಸಿನ ಊಟ ಕಟ್ಟಿಕೊಡೋರು. ಎಲ್ಲ ಸಮಯದ ಯಾವುದೇ ಕೊರತೆ ಆಗ್ಲಾರ್ದಂಗೆ ಊಟ ಜಾಸ್ತಿ ಊಟ ಕಟ್ಟಿಕೊಡೋರು ಅವ್ರಿಗೆ. ಬುತ್ತಿ ಅಂತ ಕರಿತೀವಿ. ಬುತ್ತಿ ಅಂದರೆ ಬಟ್ಟೆಯಲ್ಲಿ ಆಗಿನ ಕಾಲದಲ್ಲಿ ನಮ್ಗೆ ಯಾವ ಬಾಕ್ಸ್ ಇತ್ತ, ಕ್ಯಾರಿಯರ್ ಇತ್ತ, ಏನು ಬೋಗಣಿ ಇತ್ತ, ಏನಿತ್ತು, ಬಟ್ಟೆಯಲ್ಲಿ ಊಟ ಕಟ್ಟಿಕೊಡೋರು ಗಂಡ ಹೆಂಡತಿ ನೀವು ಊಟ ಈಗ ಸಾಂಪ್ರದಾಯಿಕ ಆಗಿದೆ ಊಟ. ಸುಮ್ಮನೆ ಊಟ ಸ್ವಲ್ಪ ಕಟ್ತಾರೆ, ಸ್ವಲ್ಪ ಕಟ್ತಾರೆ. ತುಪ್ಪದ ಊಟ ಅಂತೇಳಿ ಮದುವೆಕ್ಕಿಂತ ಬಿಫೋರ್ ಆಗಿ ಹುಡುಗಿ ಮನೆಯವರು ಅಲ್ಲ ಹುಡುಗನ ಮನೆಯವರು ತುಪ್ಪದ ಊಟಕ್ಕೆ ಅಂತೇಳಿ ಅಕ್ಕಿ ಕಾಳು ಅವ್ರಿಗೂ ಕೊಡ್ತಾರೆ. ಆಗಿನ ಕಾಲದಲ್ಲಿ ನೋಡಿ ಹೆಂಗಿತ್ತು, ನಾವು ಹುಡುಗಿ ಮನೆಯವರಾಗಲಿ ಹುಡುಗನ ಮನೆಯವರಾಗಲಿ ಯಾರಿಗೆ ಏನು ಕೊರತೆ ಇರಬಾರ್ದಂತ ಅಕ್ಕಿ ಬೇಳೆ ಅವು ಇವು ಮದುವೆಕ್ಕಿಂತ ಬಿಫೋರೇ ಕೊಡ್ತಾಯಿದ್ರು. ನಮ್ಮ ಪದ್ಧತಿ ಎಷ್ಟಿದೆ ನೋಡಿ, ಮದುವೆಕ್ಕಿಂತ ಬಿಫೋರಾಗಿ ಅಕ್ಕಿ ಕೊಟ್ಟು ಬರ್ತಾರೆ ಅವ್ರಿಗೆ, ಯಾರು ಹುಡುಗನ ಮನೆ ಕಡೆಯವ್ರಿಗೆ ಅಷ್ಟರ ಮಟ್ಟಿಗೆ ಇಲ್ಲ, ಹುಡುಗಿ ಮನೆ ಕಡೆಯವರು ಅವರು ಬಂದು ಕೊಡ್ತಾರೆ, ಅಕ್ಕಿ ಕೊಡ್ತಾಯಿದ್ರು, ಬಟ್ಟೆ ಅಕ್ಕಿ ಬಿಫೋರ್. ಅಂದರೆ ಆಗಿನ ಕಾಲದಲ್ಲಿ ಇರಲಿಲ್ಲ ಆ ಪದ್ಧತಿ. ನಾವು ಇವತ್ತು ವೈಜ್ಞಾನಿಕವಾಗಿ ಮಾಡಿಬಿಟ್ಟಿದ್ವಿ, ಮರ್ತ್ಬಿಟ್ಟಿದ್ವಿ, ಆ ಪದ್ಧತಿಗಳಿಲ್ಲ.
ಅಕ್ಕಿ ಕೊಡ್ತಾ ಮದುವೆಕ್ಕಿಂತ ಬಿಫೋರೇ ಒಂದು 4-5 ದಿನ ಮೊದಲೇ ಅಕ್ಕಿ ಕಾಳು ಎಲ್ಲವುದು ಬೇಳೆ ಅವೆಲ್ಲ ಕೊಟ್ಟು ಹೋಗ್ತಿದ್ರು. ಈಗೇನು ಮಾಡ್ತಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಮರ್ತಿದೀವಿ ರೀ. ಎಲ್ಲ ಆಧುನಿಕದ್ದು. ಎಷ್ಟು ಖುಷಿಯಿಂದ ಮದುವೆ ಅಂದರೆ ಅಕ್ಕಿ ಕಾಳು ಕೊಡೋರು ಮದುವೆಕ್ಕಿಂತ ಬಿಫೋರು, ಆದಮೇಲೆ ಮದುವೆಗೆ ಸಂಭ್ರಮ ಮಾಡ್ಕೊಳೋರು, ರೆಡಿ ಮಾಡ್ಕೊಳೋರು, ಎಲ್ಲ ಪ್ರತಿ ಒಂದು ಖುಷಿ ಖುಷಿ. ತಂದೆ ತಾಯಿಂದ್ರ ಸಹಿತ ನೀರು ಹಾಕಿ ಆ ಖುಷಿಯಲ್ಲಿ ಅವ್ರಿಗೂ ಒಳ್ಳೆ ಒಣಕೆ ಮೇಲೆ ಇಟ್ಟು ಅವ್ರಿಗೂ ಅರ್ಶಿಣ ನೀರು ಹಾಕಿ ಅವ್ರಿಗೂ ಎಲ್ಲ ಬಟ್ಟೆ ಇಡೋರು, ಬಟ್ಟೆ ಇಡ್ಬೋದು, ಏನೋ ಮುಯ್ಯಿ ಬರ್ಸ್ಬೋದು. ಅವಾಗೆಲ್ಲ ಮುಯ್ಯಿ ಅಂದರೆ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಬರ್ಸ್ತಾಯಿದ್ರು. ಈಗ 1000, 15, 2000, ಲಕ್ಷ ಲಕ್ಷ ಕೋಟಿಗಳ ಲೆಕ್ಕ ಇಡ್ತಾರೆ. ಆಗಿನ ಕಾಲದ ವರದಕ್ಷಿಣೆ ಅನ್ನೋದು ಇರಲಿಲ್ಲ. ವರದಕ್ಷಿಣೆ ಅಂದರೆ ಆ ಥರ ಏನು ಆಗಿನ ಕಾಲದಲ್ಲಿ ಏನೋ ಗಂಡ ಹೆಂಡತಿ ಚೆನ್ನಾಗಿರಲಿ ಅಂತೇಳಿದರೆ ಸ್ವಲ್ಪ ಒಂದಿಷ್ಟು ದನ ಕರ ಆಕಳ ಗೀಕಳ ಅಂಥದ್ದು ಕೊಡೋರು ಅವ್ರಿಗೆ. ಅಂಥ ಪದ್ಧತಿ ನಾವು ಮರೆತು ಇವತ್ತು ನಾವು ಏನೇನೋ ಮಾಡ್ತಾಯಿದ್ದೀವಿ. ಏನಿದೆ ಇವತ್ತಿನ ಮದುವೆಯಲ್ಲಿ? ಏನಿಲ್ಲ. ತಾಳಿ ಕಟ್ತಾರೆ ಅಷ್ಟೇ. ರಿಸೆಪ್ಷನ್ಗೆ ಡಿಸೈನ್ ಅವರೇ ತುಂಬ ರೆಡಿಯಾಗಿ ಬಂದು ನಿಂತ್ಕೊಂಡು ಫೋಟೋ ಶೂಟ್ ಮಾಡಿಸ್ತಾರೆ, ಫೋಟೋ ತೆಗೆಸ್ತಾರೆ. ಮದುವೆ ಫೋಟೋ ಅನ್ನೋದು ಶಬ್ದನೇ ಇರಲಿಲ್ಲ ಆಗ. ಆಗ ಮದುವೆಗೆ ಹರಸಲಿಕ್ಕೆ ಸ್ವಾಮೀಜಿಗಳನ್ನ ಕರೆಸ್ತಾ ಇದ್ರು, ಆಶೀರ್ವಾದ ಮಾಡಿ ಹೋಗಿ ಸ್ವಾಮೀಜಿಗಳಂತೇಳಿ. ಅವಾಗ ಮನೆ ಮುಂದೆ, ದೇವಸ್ಥಾನಗಳ ಮುಂದೆ ಮದುವೆ. ಈಗ ಕಲ್ಯಾಣ ಮಂಟಪಗಳ ಮುಂದೆ ಮದುವೆ ಆಗ್ತವೆ. ಯಾವುದೋ ಒಂದು ದೊಡ್ಡ ಕಲ್ಯಾಣ ಮಂಟಪ, ಎಲ್ಲೋ ಹೋಟೆಲ್ ಹೊರಗಡೆ ಹೊಲಗಳಲ್ಲಿ ಎಲ್ಲಿಯಾದ್ರೂ ಒಂದು ದೊಡ್ಡ ಮದುವೆ ಹಾಲ್ ಮಾಡಿ ಅಲ್ಲಿ ಮದುವೆ ಮಾಡ್ಕೊಳ್ತಾರೆ. ಭಾಳ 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 ಚೇಂಜ್ ಆಗಿದೆ ಮದುವೆ. ಅನ್ನೋದು ಈ ಥರ ಇತ್ತು. ನಾವು ಅವ್ರದ್ದು ಯಾವತ್ತು ಗಂಗೆ ಪೂಜೆ ಆಯ್ತು ಅಂದ್ರೆ ಅವತ್ತಿಂದ ಅವ್ರ ಕಂಕಣ ಮುಗೀತೆ. ಕಂಕಣ ಮುಗಿಯೋ ತನಕ ಅವ್ರು ಎಲ್ಲಿ ಪೊಲೆಮೇರೆ ದಾಟಂಗಿಲ್ಲ, ಅದೊಂದು ನೆನ್ಪಿಟ್ಕೊಳ್ಳಿ. ಹಂಗಿತ್ತು. ಪೊಲೆಮೇರೆ ದಾಟ್ಲಾರ್ದಂಗೆ ಅವ್ರಿಗೂ ಒಂದು ಆಯುಧ, ಒಂದು ರಕ್ಷಣಾ ಇದು ಇರ್ಲಂತೇಳಿ, ಅರ್ಶಿಣ ನೀರು ಇರುತ್ತಂತೇಳಿ ಏನೋ ಒಂದು ಅದು ಇದು ಅವ್ರಿಗೇನೋ ಸ್ವಲ್ಪ ರಾವು ಬಡ್ಕೋಬಾರ್ದು, ಇಲ್ಲ ಬೇರೆ ಏನೋ ಇದು ಬರಬಾರ್ದು ಅಂತೇಳಿದ್ರೆ ನಾವು ಅದೇ ಪದ್ಧತಿ ಬಾಶಿಂಗ ಗೀಶಿಂಗ ಕೈ ಜೋಬೆಯಲ್ಲಿ, ಆ ಮಲ್ದಿಂಗನ ಜೋಬೆಯಲ್ಲಿ ಎನಿ ಟೈಮ್ ಒಂದು ಕತ್ತಿ ಕೊಡೋರ್ರಿ. ಕತ್ತಿ ಅಂದ್ರೆ ಅದೇನು ಸಿಲ್ವರ್ದೊಂದು, ಸಿಲ್ವರ್ ಅಂದ್ರೆ ಗೊತ್ತಲ್ಲ, ಸಿಲ್ವರ್ ಕತ್ತಿ ಕೊಟ್ಟು ಅದಕ್ಕೊಂದು ನಿಂಬೆಹಣ್ಣು ಇಟ್ಟು ಕೊಡ್ತಾಯಿದ್ರು. ಅವ್ನ ಜೋಬಿ ಈಗಲೂ ಪದ್ಧತಿಯಲ್ಲಿ ಮಾಡ್ಕೊಂಡು ಬರ್ತಾಯಿದ್ವಿ ಹಳ್ಳಿ ಊರಲ್ಲಿ. ಬಟ್ ಸಿಟಿದಲ್ಲಿ ಆ ಜೋಬಿ ಎಲ್ಲ ಕತ್ತಿ ಇಲ್ರಿ, ಕತ್ತಿಲ್ಲ, ನಿಂಬೆಹಣ್ಣಿಲ್ಲ, ಏನಿಲ್ಲ. ಮತ್ತಿನ್ನ ಒಂದು ಟವಲು, ಅವಾಗ ಏನು ನಾವು ಪ್ಯಾಂಟ್ ಗೀಂಟಿಲ್ಲ, ಟವಲು, ಲುಂಗಿ, ಅಂಗಿ ಲುಂಗಿನೇ ಕಟ್ಕೋಬೇಕು, ತಲೆಗೆ ಬಾಶಿಂಗ ಕಟ್ಕೋಬೇಕು, ಕಟ್ಕೊಂಡೇ ಮದುವೆ ಮಾಡ್ಕೊಳೋರು. ಪ್ಯಾಂಟ್ ಇರಲಿಲ್ಲ ಆಗಿನ ಕಾಲದಲ್ಲಿ. ಊರಲ್ಲಿ ಚಪ್ಪಲಿ ಸಹಿತ ನಮ್ಮ ಊರಲ್ಲೇ ತಂದು ಅವರೇ ನಮ್ಮ ಮನೆಯವರು ಇರ್ತಾಯಿದ್ರು. ಅಂದರೆ ಅವರು ಮಾಡಿಕೊಡೋರೆ ಸಪ್ರೇಟ್ ಊರಲ್ಲಿ ಚಪ್ಪಲಿ ತಂದು ಕೊಡೋರು.
ಎಷ್ಟು ನಮ್ಮವ್ರು ನೋಡಿ ಅಷ್ಟು ಪದ್ಧತಿನ. ಮತ್ತು ಕಟಿಂಗ್ ಮಾಡೋರೇ ಬೇರೆ, ಅವರೇ ಮನೆಯವ್ರು ಬಂದು ಅವತ್ತಿನ ದಿನ ಮಲ್ದಿಂಗನಿಗೆ ಬಂದು ಸ್ಪೆಷಲ್ಲಾಗಿ ಕಟಿಂಗ್ ಮಾಡಿ ಹೋಗಿ ಕಟಿಂಗ್ ಮಾಡಿ ಬೇಷ್ ಏನ್ರಿ. ಮತ್ತು ಆ ಹುಡುಗನಿಗೆ ಉಗುರು ಸಹಿತ ಕಟ್ ಮಾಡಿ ಕಟಿಂಗ್ ಮಾಡಿ ಎಲ್ಲ ನೀಟಾಗಿ ನೋಡ್ಕೊಂಡು ಹೋಗೋರು ಒಬ್ಬೊಬ್ರು. ಅಂದರೆ ಆಗಿನ ಕಾಲದಲ್ಲಿ ನಮ್ಮ ಜನರು ಅಷ್ಟೇ ಖುಷಿಯಿಂದ ಬಂದು ಮಾಡೋರು. ಈಗ ನಾವು ಏನೇನೋ ಒಂದಿಷ್ಟು ಹೆಸರಿಟ್ಟು ಕರೆದ್ರೆ ಬೇರೆ ಬೇರೆ ಕಾನೂನುಗಳು ಬಂದಿದ್ದಾವೆ, ಅದೆಲ್ಲವೂ ಮತ್ತು ಪನಿಷ್ಮೆಂಟ್ಗೆ ಕಾರಣ. ಆಗ ಖುಷಿ ರೀ, ನಮ್ಮ ಊರಿನ ಕಟ್ಟಿಗೆ ಕಡಿಯೋರೇ ಬೇರೆ, ಕಟಿಂಗ್ ಮಾಡೋರು ಬೇರೆ, ಒಬ್ಬರು ಬಟ್ಟೆ ಅವೆಲ್ಲ ಹಿಂಡ್ಕೊಡೋರು ಬೇರೆ, ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಪದ್ಧತಿಗಳು. ಅಂದರೆ ಬೇರೆ ಯಾರೇ ಇರಲಿ, ಈಗ ಚೇಂಜ್ ಆಗಲಿ ಬದಲಾವಣೆ ಆಗಲಿ ಆ ವಿಚಾರ ಬೇಡ. ನಾವು ಏನಂತೇಳಿ ಆಗಿನ ಪದ್ಧತಿ ಹೆಂಗಿತ್ತು ಗೊತ್ತಾ, ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಖುಷಿ ಪಡೋರು, ಎಲ್ಲ ಜಾತಿ ಜನಾಂಗದವ್ರು ಮದುವೆ ಮಾಡೋರು. ಓಕೆ, ನಾನು ಮದುವೆ ಬಗ್ಗೆ, ಹಳ್ಳಿಯ ಮದುವೆಗಳ ಬಗ್ಗೆ ನಾನು ಟೋಟಲಾಗಿ ಒಂದು ಸುಮಾರಾಗಿ ಇಷ್ಟೊತ್ತು ಮಾತಾಡಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅನಿಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ. Okay, thank you, thank you.